Hello my world, welcome back to the world with Nagendra. ಇವತ್ತಿನ ಈ ನನ್ನ ವಿಡಿಯೋದಲ್ಲಿ ನಾವೆಲ್ಲರೂ ನಮ್ಮ ಬದುಕಿನಲ್ಲಿ ಖಂಡಿತವಾಗಿ ಮಾಡಲೇಬೇಕಾದ ಒಂದು ಯಾತ್ರೆ ಬಗ್ಗೆ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನಾವಿವತ್ತು ಹೋಗ್ತಿರೋದು ಅರುಣಾಚಲಂ ತಿರುವಣ್ಣಾಮಲೈ. ಇಲ್ಲಿಗೆ ನಾವು ನಮ್ಮ ಜರ್ನಿ ಸ್ಟಾರ್ಟ್ ಮಾಡ್ತಿರೋದು ಸ್ಯಾಟಲೈಟ್ ಬಸ್ ಸ್ಟ್ಯಾಂಡಿಂದ. ಇಲ್ಲಿಂದ ನಮಗೆ KSRTC ಮತ್ತು ತಮಿಳ್ನಾಡು ಸ್ಟೇಟ್ ಬಸ್ ಎರಡು ಅವೈಲಬಲ್ ಇರುತ್ತೆ. ಬಸ್ ರೇಟ್ ಬಂದು 220 ರುಪೀಸ್ ಪರ್ ಪರ್ಸನಿಗೆ ಚಾರ್ಜ್ ಮಾಡ್ತಾರೆ. ಅರೌಂಡ್ ಜರ್ನಿ ಟೈಮ್ ಬಂದು 5ರಿಂದ 6 ಅವರ್ ಜರ್ನಿ ಇರುತ್ತೆ ಬೆಂಗಳೂರು ಸ್ಯಾಟಲೈಟ್ ಟು ತಿರುವಣ್ಣಾಮಲೈಗೆ. ನಾವು ಬಸ್ ಇಳಿತಿದ್ದಂತೆ ಫಸ್ಟ್ ಸಿಗೋದು Tiruvannamalai ಬಸ್ ಸ್ಟಾಪ್. ಅಲ್ಲಿಂದ ದೇವಸ್ಥಾನ ಅರೌಂಡ್ 1 ಕಿಲೋಮೀಟರ್ ಒಳಗಡೆನೆ ಇರುತ್ತೆ. ನಮಗೆ ನಡೆಯೋಕ್ಕಾಗೋದಿಲ್ಲ ಅಂದರೆ ಆಟೋ ಸಿಗುತ್ತೆ, ಆಟೋದಲ್ಲೂ ಹೋಗ್ಬೋದು. ನನ್ ಕೇಳಿದ್ರೆ ನಡ್ಕೊಂಡು ಹೋಗೋದೇ ತುಂಬ ಬೆಸ್ಟ್.
ಹಲೋ my world, ಇವತ್ತು ನಾವು ಅರುಣಾಚಲಂಗೆ ಬಂದಿದ್ದೀವಿ. ಇಲ್ಲಿಯೂ ನನ್ನ ಬದುಕಿನ ಒಂದು ಅರ್ಧ ಜರ್ನಿ ಅಂತ ಹೇಳ್ಬೋದು. ಹೇಗ್ ಗೊತ್ತಾ, ನಮ್ಮ ಬದುಕಿನ ಪುಸ್ತಕದಲ್ಲಿ ಏನೇನ್ ನಡೆಯುತ್ತೆ ಅದು ನಾವು ಅರುಣಾಚಲಂ ಬಂದ ಮೇಲೆ ಮತ್ತೆ ಬಂದಾದ ನಂತರ ಅಂತ ಯಮಧರ್ಮರು ಕೌಂಟ್ ಮಾಡ್ತಾರೆ. ಸೊ ನಾವು ಈಗ ಟೈಮ್ 5:30 ಆಗಿದೆ. ಅರುಣಾಚಲಂ ಅಲ್ಲಿ ನಮ್ ಜರ್ನಿ ಸ್ಟಾರ್ಟ್ ಮಾಡ್ತಾ ಇದೀವಿ. ಬನ್ನಿ, ಮುಂದೆ ಎಲ್ಲ ನಿಮ್ಗೆ ಏನೇನಿದೆ ಸ್ಪೆಷಲ್ ಏನು ಎಲ್ಲ ತೋರಿಸ್ತಾ ಹೋಗ್ತೀನಿ. ಮೊದಲಿಗೆ ಇಲ್ಲೇ ಗಣೇಶನ ದೇವಸ್ಥಾನ ಇದೆ. ಯಾವುದೇ ಕಾರ್ಯಕ್ಕೆ ಹೋದ್ರು ಗಣೇಶ ಮೊದಲದೇ ಇರ್ಬೇಕು. ಗಣೇಶನ ದರ್ಶನ ಮಾಡ್ಕೊಂಡು ಮುಂದೆ ಹೋಗೋಣ.
ನಾವು ಅರುಣಾಚಲಂಗೆ ಬಂದಿದ್ದ ದಿನ ಸಂಕಷ್ಟ ಚತುರ್ಥಿ ಇತ್ತು. ಸೊ ಮೊದಲು ಗಣೇಶನ ದರ್ಶನ ಮಾಡಿ ಗಣೇಶನಿಗೆ ಹರಕೆ ಅರ್ಪಿಸಿ ಮುಂದೆ ಹೋದವು. ಯಾಕೆ ಎಲ್ಲರೂ ಅರುಣಾಚಲಂಗೆ ಬರಲೇಬೇಕು ಅಂತ ತುಂಬಾ ಇಷ್ಟಪಡ್ತಾರೆ, ಕಾತುರದಿಂದ ಕಾಯ್ತಿರ್ತಾರೆ. ಬನ್ನಿ ಅದನ್ನ ಫಸ್ಟ್ ತಿಳ್ಕೊಳ್ಳೋದ. ಹೀಗೆ ಒಂದ್ಸಲ ಬ್ರಹ್ಮ ಮತ್ತೆ ವಿಷ್ಣು ತಮ್ಮಲ್ಲಿ ಯಾರು ಶ್ರೇಷ್ಠ ಅನ್ನೋ ಚರ್ಚೆಗೆ ಬೀಳ್ತಾರೆ. ಇದನ್ನ ತಗೊಂಡೋಗಿ ಶಿವನ ಮೊರೆ ಹೋಗಿ ಇದನ್ನ ನೀವೇ ಪರಿಹರಿಸ್ಕೊಡಕ್ ಕೇಳ್ತಾರೆ. ಆಗ ಶಿವ ಅಗ್ನಿ ಸ್ವರೂಪ ಲಿಂಗವಾಗಿ ಪ್ರತ್ಯಕ್ಷವಾಗಿ ಬ್ರಹ್ಮ ಮತ್ತು ವಿಷ್ಣುವಿಗೆ ಇದರ ಆದಿ ಮತ್ತು ಅಂತ್ಯನ ಕಂಡುಹಿಡಿಯಕ್ಕೆ ಕೇಳ್ತಾರೆ. ಆಗ ವಿಷ್ಣು ವರಾಹ ರೂಪವನ್ನ ತಾಳಿ ಅದರ ತಳಭಾಗಕ್ಕೆ ಹೋಗ್ತಾರೆ ಮತ್ತು ಬ್ರಹ್ಮದೇವ ಹಂಸ ರೂಪವನ್ನು ತಾಳಿ ಅದರ ಮೇಲ್ಭಾಗಕ್ಕೆ ಹೋಗ್ತಾರೆ. ಹೋಗ್ತಾ ಬರ್ಬೇಕಾದ್ರೆ ವಿಷ್ಣುಗೆ ಯಾವುದೇ ರೀತಿ ಅದರ ಅಂತ್ಯ ಕಾಣದಿರೋದ್ರಿಂದ ಬೇಸರ ಬಂದು ಶಿವನ ಮುಂದೆ ಹೇಳ್ತಾರೆ. ಆದ್ರೆ ಬ್ರಹ್ಮ ನಾನು ಇದರ ಆದಿಯನ್ನ ನೋಡ್ದೆ ಅಂತ ಹೇಳಿದಾಗ ಶಿವನಿಗೆ ತುಂಬಾ ಕೋಪ ಬರುತ್ತೆ. ಹಾಗಾಗಿ ಅವರು ಇದನ್ನ ಬ್ರಹ್ಮನಿಗೆ ಪೂಜೆ ಇಲ್ಲ ಅಂತ ಹೇಳಿ ಅವರು ಡಿಸೈಡ್ ಮಾಡ್ತಾರೆ. ಜೊತೆಗೆ ಅವರು ಅಗ್ನಿಸ್ವರೂಪ ಲಿಂಗವಾಗಿ ತಿರುವಣ್ಣಾಮಲೆಯಲ್ಲಿ ಕೂಡ ನೆಲೆಗೊಂಡ್ತಾರೆ. ಅಂದಿನಿಂದ ಎಲ್ಲಾ ಭಕ್ತರು ಬಂದು ಈ Tiruvannamalai ಈ ಅಗ್ನಿ ಪರ್ವತ ಏನಿದೆ ಅದನ್ನ 14 ಕಿಲೋಮೀಟರ್ನ ಪ್ರದಕ್ಷಿಣೆ ಮಾಡೋದ್ರಿಂದ ತಮಗೆ ಮೋಕ್ಷ ಸಿಗುತ್ತೆ ಅನ್ನೋ ಭಾವನೆಯಲ್ಲಿ ಬಂದು ಇಲ್ಲಿ ಎಲ್ಲರೂ ಕೂಡ ಗಿರಿ ಪ್ರದಕ್ಷಿಣೆಯನ್ನ ಮಾಡ್ತಾರೆ. ಈ ದೇವಸ್ಥಾನದ ಇನ್ನೊಂದು ವಿಶೇಷ ಏನ್ ಹೇಳೋದು ಅಂದ್ರೆ, ನಮ್ಮ ಇಡೀ ಭಾರತದಲ್ಲಿ ಎಷ್ಟು ದೇವಸ್ಥಾನ ಇದೆ, ಯಾವುದೇ ದೇವಸ್ಥಾನದಲ್ಲಿ ಇಲ್ಲದೆ ಇರುವಂತಹ ಚಿತ್ರಗುಪ್ತರ ಒಂದು ದೇವಸ್ಥಾನದ ವಿಗ್ರಹ ಈ ದೇವಸ್ಥಾನದಲ್ಲಿ ಮಾತ್ರ ಇದೆ.
ಈ ದೇವಸ್ಥಾನದ ರಾಜಗೋಪುರ ಅಂತೂ ತುಂಬಾ ದೊಡ್ಡದಾಗಿದೆ. ಇಲ್ಲಿಂದ ದೇವಸ್ಥಾನದ ಎಂಟ್ರಿ ಸ್ಟಾರ್ಟ್ ಆಗುತ್ತೆ. ಈ ರಾಜಗೋಪುರದ ವಿಶೇಷದಲ್ಲಿ ನಮ್ಮ ಮೈಸೂರು ಒಡೆಯರ ಕೊಡುಗೆ ಕೂಡ ಇದೆ ಅನ್ನೋದು ತುಂಬಾ ವಿಶೇಷ ಮತ್ತೆ ಖುಷಿಯನ್ನು ಕೊಡುವಂತ ವಿಷಯ ಆಗಿದೆ. ಈ ದೇವಸ್ಥಾನದ ಮುಂದೆ ಇಲ್ಲಿ ಬಂದು ದೇವರಿಗೆ ದೀಪವನ್ನ ಹಚ್ಚಿ ಪ್ರಾರ್ಥನೆ ಮಾಡಿ ಇಲ್ಲಿಂದ 14 ಕಿಲೋಮೀಟರ್ ಗಿರಿ ಪ್ರದಕ್ಷಿಣೆ ಅಂದ್ರೆ ಏನು ಶಿವನ ಅಗ್ನಿಸ್ವರೂಪ ಲಿಂಗ ಇದೆ, ಅದು 14 ಕಿಲೋಮೀಟರ್ ಆ ಗಿರಿಯನ್ನ ಪ್ರದಕ್ಷಿಣೆ ಮಾಡ್ತೀವಿ. ಇಲ್ಲಿಂದ ಗಿರಿ ಪ್ರದಕ್ಷಿಣೆ ಸ್ಟಾರ್ಟ್ ಆಗುತ್ತೆ. ದೇವಸ್ಥಾನದ ಬಲಭಾಗದಲ್ಲಿ ನಮ್ಗೆ ಎಲ್ಲಾ ಕಡೆ ಹೇಗೆ ಹೋಗ್ಬೇಕು ಅಂತ ಇಂಡಿಕೇಶನ್ ಹಾಕಿರ್ತಾರೆ, ಅದರಿಂದ ಹೋಗ್ಬೋದು. ಶಿವನ ಅಗ್ನಿ ಪರ್ವತದ 14 ಕಿಲೋಮೀಟರ್ ಗಿರಿ ಪ್ರದಕ್ಷಿಣೆಯ ಮಾರ್ಗದಲ್ಲಿ ನಾವು 8 ಅಷ್ಟಲಿಂಗಗಳನ್ನ ನೋಡ್ತೀವಿ. ನಾನು ನಿಮ್ಗೆ ಗಿರಿ ಪ್ರದಕ್ಷಿಣೆ ಮಾಡೋ ಟೈಮ್ ಸಜೆಸ್ಟ್ ಮಾಡೋದಾದ್ರೆ ಅರ್ಲಿ ಮಾರ್ನಿಂಗ್ ಮಾಡಿದ್ರೆ ಬೆಸ್ಟ್ ಅನ್ಸುತ್ತೆ. ಯಾಕಂದ್ರೆ ಎಲ್ಲಾ ಅಷ್ಟಲಿಂಗಗಳು ಕೂಡ ಮಾರ್ನಿಂಗ್ ಓಪನ್ ಇರುತ್ತೆ. ನೀವು ನೈಟ್ ಏನಾದ್ರು ಗಿರಿ ಪ್ರದಕ್ಷಿಣೆ ಮಾಡ್ತೀರಾ ಅಂತಂದ್ರೆ ಈ ದೇವಸ್ಥಾನಗಳೆಲ್ಲ ಕ್ಲೋಸ್ ಆಗಿರುತ್ತೆ. ಗಿರಿ ಪ್ರದಕ್ಷಿಣೆ ಟೈಮಲ್ಲಿ ಆ ಲಿಂಗಗಳನ್ನ ದರ್ಶನ ಮಾಡೋಕ್ಕಾಗಲ್ಲ. ಹಾಗಾಗಿ ಅರ್ಲಿ ಮಾರ್ನಿಂಗ್ ಒಂದು 5 o'clock 6 o'clock ಇದು ಒಳ್ಳೆ ಟೈಮ್ ಅಂತ ಹೇಳ್ಬೋದು.
ಗಿರಿ ಪ್ರದಕ್ಷಿಣದಲ್ಲಿ ಮೊದಲನೇ ಲಿಂಗ ಇಂದ್ರಲಿಂಗ. ಇಲ್ಲಿ ಬಂದು ಇಂದ್ರಲಿಂಗ ಇದು.
ದೇವಸ್ಥಾನದ ಅಷ್ಟಲಿಂಗಗಳ ಒಳಗಡೆ ಫೋಟೋಗ್ರಫಿ ಮಾಡೋದನ್ನ ರಿಸ್ಟ್ರಿಕ್ಟ್ ಮಾಡಿದ್ದಾರೆ. ಅದಕ್ಕೋಸ್ಕರ ಯಾವುದೇ ರೀತಿ ದೇವರ ಮೂಲ ವಿಗ್ರಹನ ಶೂಟ್ ಮಾಡೋಕ್ಕಾಗಿಲ್ಲ. ಹಾಗೆ ಗಿರಿ ಪ್ರದಕ್ಷಿಣೆಯಲ್ಲಿ ಮುಂದುವರಿತಾ 3.2 ಕಿಲೋಮೀಟರ್ಗೆ ನಮಗೆ ಅಗ್ನಿಲಿಂಗ ಸಿಗುತ್ತೆ. ಅಲ್ಲಿಂದ ನಮಗೆ 5.2 ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಯಮಲಿಂಗ ಸಿಗುತ್ತೆ.
ಇಲ್ಲೊಬ್ರು ಗೆಸ್ಟ್ ಇದ್ದಾರೆ, ತೋರಿಸ್ತೀನಿ ಬನ್ನಿ. ಹಾಯ್.
ಇಲ್ಲಿ ತುಂಬಾ ಅರಣ್ಯ ಪ್ರಾಣಿಗಳು, ಜಿಂಕೆ ತರ ಮತ್ತೆ ಪಕ್ಷಿಗಳು, ನವಿಲು ಎಲ್ಲ ಇದೆ. ಬಟ್ ಅವು ಯಾವುದೇ ರೀತಿ ರೋಡ್ ಕ್ರಾಸ್ ಮಾಡದೇ ತರ ಫೆನ್ಸಿಂಗ್ ಹಾಕಿದ್ದಾರೆ. ಅದೊಂದು ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ ಇಲ್ಲಿ. ಹಾಗೆ ಇದನ್ನೆಲ್ಲ ನೋಡ್ತಾ ಮುಂದುವರಿತಾ 7 ಕಿಲೋಮೀಟರ್ ನಮ್ಗೆ ನೈಋತ್ಯ ಲಿಂಗ ಸಿಗುತ್ತೆ. ನೈಋತ್ಯ ಲಿಂಗನ ಮಾತ್ರ ಕ್ಯಾಪ್ಚರ್ ಮಾಡಕ್ಕೆ ನಂಗೆ ಸ್ವಲ್ಪ ಅವಕಾಶ ಸಿಕ್ತು. ಹಾಗೆ ಇಲ್ಲಿ ಪುಟ್ಟದಾಗಿ ನಾವು ಇದುವರೆಗೂ ನೋಡಿ ಬಂದಿರಂತಹ ಲಿಂಗಗಳು, ಇನ್ಯಾವೆಲ್ಲ ಲಿಂಗಗಳು ಪೆಂಡಿಂಗ್ ಇದೆ ಅನ್ನೋದನ್ನ ಒಂದು ಚಿಕ್ಕ ಕಲಾಕೃತಿ ರೂಪದಲ್ಲಿ ಇಲ್ಲಿ ಬಿಡಿಸಿದ್ದಾರೆ. ಅದನ್ನು ಕೂಡ ನಾವಿಲ್ಲಿ ನೋಡ್ಬೋದು.
ಹಾಗೆ ಮಧ್ಯದಲ್ಲಿ ನಮಗೆ ಶ್ರೀ ಗುರು ರಾಯರ ದರ್ಶನ ಕೂಡ ಆಯ್ತು. ಮುಂದೆ ಬಂದ್ರೆ ನಮ್ಗೆ 8.9 ಕಿಲೋಮೀಟರ್ಗೆ ವರುಣಲಿಂಗ ಕಾಣುತ್ತೆ.
ವರುಣಲಿಂಗಂ. ಪ್ರದಕ್ಷಿಣೆ ಮಾಡಿ ಏನಾದ್ರು ಕಾಲ್ನೋವು ಬಂತು ಅಂದ್ರೆ ಈ ತರ ಎಲ್ಲ ಮಿಷಿನ್ಸ್ ಇಟ್ಟಿದ್ದಾರೆ. 20 ರುಪಿ 30 ರುಪಿ ಅಂತ 5 ಮಿನಿಟ್ಸ್.
ಹಾಗೆ ಮುಂದುವರೆದು ನಮಗೆ 10.6 ಕಿಲೋಮೀಟರ್ಗೆ ವಾಯುಲಿಂಗ ಸಿಗುತ್ತೆ. ವಾಯುಲಿಂಗ ನೋಡ್ಕೊಂಡು ಹಾಗೆ ನಾವು ಮುಂದೆ ಬಂದ್ರೆ ನಮ್ಗೆ ಇಲ್ಲಿ ಚಂದ್ರಲಿಂಗ ಕೂಡ ಸಿಗುತ್ತೆ.
ಚಂದ್ರಲಿಂಗ.
ಹಾಗೆ ಗಿರಿ ಪ್ರದಕ್ಷಿಣೆಯನ್ನು ಮುಂದುವರೆದಂಗೆ 12.2 ಕಿಲೋಮೀಟರ್ಗೆ ಕುಬೇರಲಿಂಗ ಸಿಗುತ್ತೆ.
ಈಶಾನ್ಯ ಲಿಂಗಕ್ಕೆ ಹೋಗಕ್ ಮುಂಚೆ ಇಲ್ಲಿ ಮೋಕ್ಷ ಮಾರ್ಗ ಐತೆ.
ಈ ಮೋಕ್ಷ ಮಾರ್ಗ ಇಲ್ಲಿನ ತುಂಬಾ ವಿಶೇಷವಾದ ಆಕರ್ಷಣೆ ಮತ್ತೆ ನಂಬಿಕೆ ಅಂತ ಹೇಳ್ಬೋದು. ಈ ಮೋಕ್ಷ ಮಾರ್ಗದಲ್ಲಿ ನಾವು ತೂರಿ ಆಚೆ ಬಂದ್ರೆ ಅಲ್ಲಿಗೆ ನಮ್ಮ ಮೋಕ್ಷಗಳಿಗೆಲ್ಲ ಮುಕ್ತಿ ಸಿಕ್ಕು ನಮ್ಮ ಜೀವನದ ಮತ್ತೊಂದು ಹೊಸ ಅಧ್ಯಾಯ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾರೆ. ನಾನು ಕೂಡ ಈ ಮೋಕ್ಷ ಮಾರ್ಗದಿಂದ ತೂರಿ ಆಚೆ ಬಂದೆ. ಗಿರಿ ಪ್ರದಕ್ಷಿಣೆಯ 14 ಕಿಲೋಮೀಟರ್ ಕೊನೆದಾಗಿ ನಮಗೆ ಸಿಗೋದು ಈಶಾನ್ಯ ಲಿಂಗ. ಇಲ್ಲಿಗೆ ಗಿರಿ ಪ್ರದಕ್ಷಿಣೆಯ ಎಲ್ಲಾ ಲಿಂಗಗಳು ಮುಕ್ತಾಯ ಆಗುತ್ತೆ.
14 km ಗಿರಿ ಪ್ರದಕ್ಷಿಣೆನ ಮುಗಿಸಿ ಅಷ್ಟಲಿಂಗಗಳನ್ನ ದರ್ಶನ ಮಾಡಾದ್ಮೇಲೆ ನಂತರ ಮೇನ್ ಅರುಣಾಚಲೇಶ್ವರ ದೇವಸ್ಥಾನಕ್ಕೆ ಹೋಗಿ ಅರುಣಾಚಲೇಶ್ವರನ ದರ್ಶನ ಮಾಡೋದಾಗುತ್ತೆ. ದೇವಸ್ಥಾನದ ರಾಜಗೋಪುರದ ಫ್ರಂಟಲ್ಲೇ ನಮಗೆ ದೇವಸ್ಥಾನದ ಒಳಗಡೆ ಹೋಗೋಕೆ ಎಂಟ್ರಿ ಇರುತ್ತೆ. ಇಲ್ಲಿ ದರ್ವದರ್ಶನ ಮತ್ತೆ 50 ರುಪೀಸ್ ಡಿಫ್ರೆಂಟ್ ಎರಡು ವೇ ಇರುತ್ತೆ. ನಮ್ಗೆ ಯಾವ್ದು ಸೂಟಬಲ್ ಅನ್ಸುತ್ತೆ ಅದ್ರಲ್ಲಿ ನಾವು ಹೋಗ್ಬೋದು. ದೇವಸ್ಥಾನದ ಒಳಗಡೆ ಎಂಟ್ರಿ ಅದಕ್ಕೆ ಫಸ್ಟ್ ನಮ್ಗೆ ಸಿಗೋದು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ. ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ಹಿಂಭಾಗದಲ್ಲಿ ಗಣೇಶನ ದೇವಸ್ಥಾನ ಮತ್ತೆ ಅದರ ಬಲಭಾಗದಲ್ಲಿ ದೊಡ್ಡದಾಗಿರೋ ಕಲ್ಯಾಣಿ ಕೂಡ ಒಳಗಡೆ ಇದೆ. ಈ ದೇವಸ್ಥಾನದ ಬಗ್ಗೆ ಹೇಳ್ಬೇಕಂದ್ರೆ ಟೋಟಲ್ 25 ಎಕರೆ ವಿಸ್ತೀರ್ಣದಲ್ಲಿ ಈ ಸಂಪೂರ್ಣ ದೇವಸ್ಥಾನ ಇದೆ. ಪೂರ್ವದಿಂದ ಪಶ್ಚಿಮಕ್ಕೆ 700 ಅಡಿ ಮತ್ತೆ ಉತ್ತರದಿಂದ ದಕ್ಷಿಣಕ್ಕೆ 450 ಅಡಿ ವಿಸ್ತೀರ್ಣ ಈ ದೇವಸ್ಥಾನದಲ್ಲಿದೆ. ಟೋಟಲ್ ಇಲ್ಲಿ ಚಿಕ್ಕ ಗೋಪುರಗಳನ್ನು ಸೇರಿ ಟೋಟಲ್ 9 ಗೋಪುರಗಳಿವೆ. ದೇವಸ್ಥಾನದ ಒಳಗೆ ಶಿವ ಮತ್ತೆ ಪಾರ್ವತಿಗೆ ಸಪ್ರೇಟ್ ದೇವಸ್ಥಾನ ಇದೆ. ಆ ದೇವಸ್ಥಾನದ ಒಂದು ಮಾದರಿನ ನಾವಿಲ್ಲಿ ನೋಡ್ಬೋದು. ಅದನ್ನು ಕೂಡ ದೇವಸ್ಥಾನದ ಒಳಗಡೆ ಇಟ್ಟಿದ್ದಾರೆ. ದೇವಸ್ಥಾನದ ಒಳಗಡೆ ಅರುಣಾಚಲೇಶ್ವರ ಮತ್ತೆ ತಾಯಿ ಪಾರ್ವತಿಯ ದರ್ಶನ ಮಾಡಿ ಆಚೆ ಬಂದ್ರೆ ದೇವಸ್ಥಾನದ ಒಂದು ದಿವ್ಯವಾದ ನೋಟ ಈ ತರ ಇರುತ್ತೆ. ಈ ದೇವಸ್ಥಾನದಲ್ಲಿ ಒಂದು ವಿಶೇಷವಾದ ಸ್ಥಳ ಇದೆ. ಅಲ್ಲಿ ನಿಂತ್ಕೊಂಡು ನೋಡಿದ್ರೆ ದೇವಸ್ಥಾನದಲ್ಲಿರೋ 9 ಗೋಪುರಗಳನ್ನ ನೋಡ್ಬೋದು. ಬನ್ನಿ, ಅದಿಲ್ಲೇ ಇದೆ, ತೋರಿಸ್ತೀನಿ.
ನೋಡಿ, ಫಸ್ಟ್ 1 2 3 4 5, ಇಲ್ಲಿ 6 ಮತ್ತೆ 7, 8 9.
ಗಿರಿ ಪ್ರದಕ್ಷಿಣೆ ಮಾಡಿ ಅರುಣಾಚಲೇಶ್ವರ ದರ್ಶನ ಮಾಡಿ ಎಲ್ಲ ಮುಗಿಸ್ಬಿಟ್ರೆ ಯಾತ್ರೆ ಕಂಪ್ಲೀಟ್ ಆಗುತ್ತಾ? ಖಂಡಿತ ಅಲ್ಲ. ತುಂಬಾ ಜನರು ತಪ್ಪು ಮಾಡೋದೇ ಇಲ್ಲಿ. ಇಲ್ಲಿನ ಒಂದು ಈ ನಾನು ನೆಕ್ಸ್ಟ್ ನಿಮ್ಗೆ ಏನ್ ತೋರಿಸ್ತೀನಿ ಅದನ್ನ ಮುಗಿಸ್ತಾ ಇದ್ರೆ ನಾವ್ ಇಷ್ಟೆಲ್ಲ ಏನ್ ಯಾತ್ರೆ ಮಾಡಿದೀವಿ ಅದನ್ನ ವೇಸ್ಟ್ ಅಂತಾನೆ ಹೇಳ್ಬೋದು. ಇಲ್ಲಿ ಬಂದ್ರೆ ದೇವಸ್ಥಾನದ ಎಡಭಾಗದಲ್ಲಿ ಒಂದು ಮರ ಇದೆ. ಈ ಮರದಲ್ಲಿ ಸಪ್ತ ಮಹರ್ಷಿಗಳು ವಾಸವಿಡ್ತಾರೆ ಮತ್ತೆ ಇವರನ್ನು ಕ್ಷೇತ್ರ ಪಾಲಕರು ಅಂತಾನೂ ಕರೀತಾರೆ. ನಾವ್ ಇದನ್ನ ನೋಡೇ ಇಲ್ಲಿಂದ ಆಚೆ ಹೋಗ್ಬೇಕು, ಇಲ್ಲ ಅಂದ್ರೆ ನಮ್ಮ ಯಾತ್ರೆ ಕಂಪ್ಲೀಟ್ ಆಗಲ್ಲ. ಈ ಬಿಲ್ವಪತ್ರ ಮರದ ಹತ್ರ ಬಂದು ಈ ಕ್ಷೇತ್ರ ಪಾಲಕರು ಏನಿದ್ದಾರೆ ಅವರ ದರ್ಶನ ಮಾಡದೆ ಹೋಗೋ ತಪ್ಪಂತೂ ಯಾರು ಮಾಡಬೇಡಿ. ಇದ್ರ ಬಗ್ಗೆ ಏನು ಅಂತ ನಾನು ವಿಚಾರಿಸಿದಾಗ ನಮಗೆ ಸಿಕ್ಕಂತ ಎರಡು ಪ್ರಮುಖ ವಿಷಯಗಳ ಬಗ್ಗೆ ಅದರ ಮಾಹಿತಿನ ನಿಮ್ ಮುಂದೆ ಇಡ್ತಿದ್ದೀನಿ ನೋಡಿ.
యాత్రలో భాగంగా అరుణాచలం వచ్చాం. ఈ చెట్టే అరుణాచలేశ్వరుడు యొక్క క్షేత్రపాలకుడి యొక్క చెట్టు. ఈ చెట్టు మీద జీవించి ఉన్నటువంటి బల్లులు ఉంటాయి. అవే ఈ క్షేత్రానికి క్షేత్రపాలకులుగా మనకు వ్యవహరించబడుతున్నటువంటిది. కాబట్టి ఈ చెట్టు మీద మేము చూసుకుంటే ఇక్కడ ఈ లైవ్ లో కొంచెం జూమ్ చేసుకో. ఇదిగో అక్కడ చూడండి, ఒక చిన్న మనకి చక్కటి బల్లి కనబడుతూ ఉంటుంది. అదే ఇలాంటివి 7 బల్లులు ఉంటాయి. మళ్ళీ నా దగ్గర ఇలాంటివి 7 బల్లులు ఉంటాయి. ఇవే క్షేత్ర పాలకులు అన్నమాట.
ಶ್ವೇತಾ, ಈ ಪಕ್ಕ ಒಂಚೂರು ನೀಟ್గా.
మనకి కాశీలో వరాహస్వామి క్షేత్ర, శ్రీశైలంలో కాలభైరవుడు, అలాగే యాదగిరిగుట్ట దగ్గర ఆంజనేయ స్వామి, అలాగే మనం తీసుకుంటే ప్రతి క్షేత్రానికి క్షేత్రపాలకులు ఉన్నట్టుగానే ఇక్కడ ఈ యొక్క అరుణాచలం యొక్క క్షేత్రపాలకులు ఎవరయ్యా అంటే ఈ యొక్క సాక్షాత్తు ఈ యొక్క వృక్షం మీద ఉన్నటువంటి బల్లులు సప్తమాతృకులు అంటారు వీటిని.
ಅದಕ್ಕೆ ಈ ಪಕ್ಕ చూడు. ಈ ಪಕ್ಕ ఇది కనిపించే.
ఆ సప్తమాతృకులు 7 బల్లుల్లాగా జీవించి ఉంటాయి. ఇవే మనకి ఆధారం క్షేత్రపాలకులుగా. స్వామి శరణమయ్యప్ప. ఓం అరుణాచల శివాయ నమః.
ಅವ್ರು ಹೇಳೋ ಪ್ರಕಾರ 7 ಸಪ್ತ ಋಷಿಗಳು ಕ್ಷೇತ್ರ ಪಾಲಕರಾಗಿ ಈ ಮರದಲ್ಲಿ ವಾಸ ಬಿಡ್ತಾರೆ, ಅವ್ರನ್ನ ನೋಡೇ ನಾವು ಹೋಗ್ಬೇಕು ಅಂತ. ಇದ್ರ ಬಗ್ಗೆ ಮತ್ತೊಂದು ಸ್ಟೋರಿ ಏನಪ್ಪಾ ಅಂತ ಹೇಳಿದ್ರೆ,
ಈ ಮರ ಇದೆಲ್ಲ, ಬಿಲ್ಪತ್ರೆ ಮರದಲ್ಲಿ ಎಷ್ಟೋ ಮಹರ್ಷಿಗಳು ಒಂದು ಪ್ರಾಣಿ ಒಂದು ಅಥವಾ ಒಂದು ಜೀವಿ ಒಂದ್ ರೂಪದಲ್ಲಿ ಬಂದು ಈ ಮರದಲ್ಲಿ ಇದ್ಕೊಂಡು ತಪಸ್ ಮಾಡ್ತಿರ್ತಾರೆ ಅನ್ನುವಂತ ನಂಬಿಕೆ ಇದೆ. ಅದು ಯಾವ್ದೋ ಒಂದು ಜೀವಿ ಆಗಿರ್ಬೋದು, ಏನಾದ್ರೂ ಒಂದು ಜೀವಿ ಆಗಿರ್ಬೋದು, ನಿಮ್ ಕಣ್ಣಿಗೆ ಕಾಣುತ್ತೆ. ಕೆಲವೊಂದ್ಸಲ ತುಂಬಾ ಜನಕ್ಕೆ ಕಾಣಿಸಿರುತ್ತೆ, ನೋಡ್ಬೋದು. ನೋಡಿ, ಅಲ್ಲಿ ಆ ಕಲ್ಲಿನ ಎಡೆಯಲ್ಲಿ ಕಿಂಡಿ
ಇಲ್ಲಿದೆ ನೋಡಿ,
ಏಳಿರುತ್ತೆ.
ಇದೇ ತರ ಏಳು ಇರುತ್ತೆ. ಇವರು ಮಹರ್ಷಿಗಳು.
ಅರುಣಾಚಲಂ ಟೆಂಪಲ್ ಅಲ್ಲಿ ಕ್ಷೇತ್ರ ಪಾಲಕರ ದರ್ಶನ ಮಾಡಾದ್ಮೇಲೆ ಅಲ್ಲಿಗೆ ಅರುಣಾಚಲಂ ಯಾತ್ರೆ ಮುಗೀತು ಅಂತ ಅರ್ಥ. ಇದಿಷ್ಟು ಅರುಣಾಚಲಂ ಬಗ್ಗೆ ಪುಟ್ಟ ಮತ್ತು ಸಂಕ್ಷಿಪ್ತ ವಿಡಿಯೋ ಆಗಿತ್ತು. ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಇನ್ನೂ ಹೆಚ್ಚು ವಿಡಿಯೋಗಳಿಗಾಗಿ the world with Nagendra ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಜೊತೆಗೆ ಇಲ್ಲಿಂದ ಜಸ್ಟ್ 32 ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿರೋ ಪರ್ವತಮಲೈ ಬೆಟ್ಟದ ಟ್ರೆಕ್ಕಿಂಗ್ ಬಗ್ಗೆ, ಇದು ನಾರ್ಮಲ್ ಟ್ರೆಕ್ಕಿಂಗ್ ಅಲ್ಲ, ಅಡ್ವೆಂಚರಸ್ ಟ್ರೆಕ್ಕಿಂಗ್. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. Until that, keep watching The World with Nagendra. Thank you.